ವಿಷಯ ಎಂತಂದ್ರೆ, ನಮ್ಮ ಮಾಮ ಪಚ್ಚು ಮಾಮ ಕುಕ್ ಮಾಡುದು ಚಿಕನನ್ನ. ಇಲ್ಲಿ ನಮ್ಮ ಅಮ್ಮ ಮತ್ತೆ ಇಲ್ಲಿ ನಮ್ಮ ಚಿನ್ನ ಅಮ್ಮಕ್ಕ ಬೈತಾ ಇದ್ದಾರೆ ನನಗೆ. ಮತ್ತೆ ಇಲ್ಲಿ ಚಂದವಾದ ಪಚ್ಚು ಮಾಮ. ಇಲ್ಲಿ ನಮ್ಮಮ್ಮ ನೀರುಳ್ಳಿಯನ್ನು ಎಂತ ಮಾಡ್ತಾ ಇದ್ದೀರಾ?
ಸಿಪ್ಪೆ ತೆಗಿತಾ ಇದ್ದೇನೆ.
ಸಿಪ್ಪೆ ತೆಗಿತಾ ಇದ್ದಾರೆ. ಇಲ್ಲಿ ಬಂದರು ಒಬ್ಳು ಸುಂದರಿ ದೋರಾ the ಎಕ್ಸ್ಪ್ಲೋರ. ಅಲ್ಲಿ ಒಬ್ಬ ಹುಡುಗ ಹಾಯ್ ಓಡಿ ಹೋದ. ಅಲ್ಲಿ ಪಚ್ಚುಮಾಮ ಮಸಾಲವನ್ನು ಕಟ್ ಮಾಡ್ತಾ ಇದ್ದಾರೆ. ಮಸಾಲ ಮಸಾಲ. ಮತ್ತೆ ಇಲ್ಲಿ ಇನ್ನು ಸ್ವಲ್ಪ ಕೊಕೊನಟ್ ಗ್ರೇಟಿಂಗ್, SASMR coconut ಇದು. ಮತ್ತೆ ಸ್ವಲ್ಪ ಕದಿಯುವುದು.
ಇನ್ನೊಂದು ತೋರಿಸು ಬಾಯಿಗೆ ಹಾಕುದು.
ನಾನು ಬಾಯಿಗೆ ಹಾಕಿ ಆಯಿತು. ಇಲ್ಲಿ ಇನ್ನೊಂದು ಬಾಯಿಗೆ ಕದಿಯುವುದು. ಇನ್ನೊಂದು ಇಲ್ಲಿ ಎಂತ ಶೆಫ್.
ಮೂರು ಶೆಫ್ಗಳಿದ್ದಾರೆ.
ಇಲ್ಲಿ ಶೆಫಿನ ಅಕ್ಕನ ಕೂದಲು ಎಂತ ಇತ್ತು ಗೊತ್ತಿಲ್ಲ.
ಏನಾಗಿದೆ?
ಮೆಣಸಿನ ಹುಡಿ ಅಲ್ಲಿ ಅದು ಮೆಣಸಿನ ದೋರಾದ.
ಇಲ್ಲಿ ಮೂರು ಸಿಬ್ಲಿಂಗ್ಸ್ ಶೆಫ್ ಆಗಿದ್ದಾರೆ, ಮೂರು ಶೆಫ್ಗಳು.
ಮತ್ತೆ ಬಾಕಿ ಎರಡು ಕಸಿನ್ಸ್ ವಿಡಿಯೋ ಮಾಡ್ತಾ ಇದ್ದಾರೆ.
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಈಗ ಆನಿಯನ್, ಚಿಕನ್ ತೋಪು. ನಾವೆಂತ ಮಾಡುದು ಈಗ ಅಮ್ಮ?
ಚಿಕನ್
ಹಾ.
ನಾನು ಚಿಕನ್
ಫ್ರೈ.
ಲಕ್ನೋ ಕಬಾಬ್.
ಲಕ್ಕನ ಐಕಬಾವಿ ಚಿಕನ್ ಕರಿಗೆ ಪಕೋಡ.
ಚಿಕನ್ ಪಕೋಡ.
ಇದು ಪಚ್ಚಮಾಮ ಕರಿ ಅಲ್ಲ. ಆನಿಯನ್ಸ್ ಬೇಕು, ಟೊಮ್ಯಾಟೊ ಬೇಕು, ಚಿಕನ್ ಮಸಾಲ ಮೇನ್ ಅದು. ಇದು ಎಂತ ಅಂತ ಗೊತ್ತಿಲ್ಲ. ಇದು ಕೆಂಪಿನ ಹುಡಿ, ಅರಿಶಿನ ಹುಡಿ, ಇದೇ ರೈಟ್.
ಅಷ್ಟು ಕೆಂಪು.
ಕೆಂಪಿನ ಹುಡಿ ಅಂದ್ರೆ ಮೆಣಸಿನ ಹುಡಿ.
ಮೆಣಸಿನ ಹುಡಿ.
ನೀರು ಉಂಟದ್ರಲ್ಲಿ.
ಎಂತ ಇದು? ಪಾತ್ರ.
ಹ್ಞೂ,
ಪಾತ್ರವನ್ನು
ಬಿಸಿ ಮಾಡೋದು.
ಬಿಸಿ ಮಾಡೋದು ನೀರೆಲ್ಲ ಹೋಗಲಿಕ್ಕೆ. ಮತ್ತೆ ಅಲ್ಲಿ ಸ್ವಲ್ಪ ಗೀ ಬೇಕಾದರೆ ಹಾಕಿ, ಇಲ್ಲಾಂದರೆ ಎಣ್ಣೆ. ಮತ್ತು ನಮ್ಮ ಸ್ಪ್ಯಾಚುಲ, ಇದು ಇಂಪಾರ್ಟೆಂಟು. ಮತ್ತು ಶೆಫ್
ಪುಷ್ಪಕನ ತೋರಿಸು. ಒಣಗಿದ ಮೇಲೆ.
ಆರಿದ ಮೇಲೆ.
ಒಣಗಿದ ಮೇಲೆ, ಆರಿದ ಮೇಲೆ ಗೀ ಹಾಕೋದು.
ಹಾಗೆ ಅವಳ ಭಾಷೆಯಲ್ಲಿ ಹೇಳಿಯೇ.
ಗೀ ಹಾಕುವಾಗ ನಾನು ಓಡುದು.
ಒಂದು ಒಂದು ಸ್ಪೂನ್
ಹಾಗೆ ಹಾಗೆ ಹೇಳು, ಹಾಗೆ ಮಾತಾಡು.
ಅದು ಒಂದು ಸ್ಪೂನ್ ಎರಡು ಸ್ಪೂನ್ ಗೊತ್ತಿಲ್ಲ.
ನೀರುಳ್ಳಿ ಮತ್ತೆ.
ನೀರುಳ್ಳಿ ಅದು ಹಾಕ್ಬೇಕಾಗೆ.
ಹ್ಞೂ,
ಮತ್ತೆ ಸ್ವಲ್ಪ ತಿರುಗಿಸ್ಬೇಕು.
ಸ್ವಲ್ಪ ಅಲ್ಲ, ನೀರುಳ್ಳಿ ಕೆಂಪಾಗುವವರೆಗೆ ತಿರುಗಿಸಿ.
ಹಾಗೆ ಇಲ್ಲಿ ನೀರುಳ್ಳಿ.
ಕಟ್ ಮಾಡಬೇಕು. ಮೊದಲ ಹಿಂದಿನ ವಿಡಿಯೋದಲ್ಲಿ ಬಂದಿದೆ, ಆದರೂ ವಾಪಸ್ಸು, because why not.
ಹ್ಞೂ ಹ್ಞೂ
ಇದು ಯಾಕಂದರೆ 1000 ಸಬ್ಸ್ಕ್ರೈಬರ್ ಸಿಕ್ಕಿದ್ದಕ್ಕೆ ಅಲ್ಲ, ಪಾರ್ಟಿ ಪಚ್ಚುಮಾಮನಿಂದ.
ಹ್ಞೂ.
ಹಾಗೆ ಆಗಬೇಕು, ಇಲ್ಲ ಇನ್ನೂ ಇದು ಮಾಡಬೇಕು.
ಉಪ್ಪು ಎಷ್ಟು ಹಾಕ್ತದೆ ಬೇಕು?
ಉಪ್ಪು ಬೇಕು, ಉಪ್ಪಲ್ಲಿ ಉಪ್ಪು ಬೇಕು. ಅಲ್ಲಿ ಇಟ್ಟು ಇರುವುದು ತೋರಿಸ್ಬೇಕಲ್ಲ.
ಈಗಲ್ಲ.
ಉಪ್ಪು, ಚಿಕನ್ ಮಸಾಲ, ಟೊಮ್ಯಾಟೊ, ಆನಿಯನ್ಸ್. ಸ್ವಲ್ಪ ಬ್ರೌನ್ ಆದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವುದು ಸಹ ಓಕೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಎಲ್ಲಿ ಹಾಕೋದು ಬಚ್ಚ? ಒಂದು ಫುಲ್ ಹಾಕೋದು, ಫುಲ್ಲ ಫುಲ್.
ಹಾಂ, ಸಾಕು.
ಓ
ಇನ್ನು ಸ್ವಲ್ಪ ಈಗೆಲ್ಲ ಮುಗಿಸ್ತಾರೆ ಇರಬೇಕು. ಅದು ಸ್ವಲ್ಪ ಹೀಗೆ ಕಾಣುವಾಗೆ ಫುಲ್ ಚಂದ. ಮತ್ತೆ ನಮ್ಮ ನೋ ತಂದದಷ್ಟೇ ನಾನು.
ತೊಳಿಲಿಲ್ವನೇ?
ಮತ್ತೆ ಕರಿಬೇವಿನ ಸೊಪ್ಪನ್ನು ಸರಿ ತೊಳಿಬೇಕು.
ಕೈ ಬೇಡ.
ಕರಿಬೇವು, ಕರಿ ಸೊಪ್ಪು, ಕರಿ ಲೀವ್ಸ್, ಕರಿ ಲೀವ್ಸನ್ನು ಸರಿ
ಕರಿಬೇವು.
ನಮಗೆ ಒಂಚೂರು ಮಸಾಲೆ ತೆಗ್ದಿಡ್ಬೇಕಣ್ಣ.
ಮತ್ತೆ ಹಾಗೆ ಹಾಕಬೇಕು. ಪಚ್ಚಮಮ್ಮ ಹಾಕಿದಾಗೆ ಫುಲ್ ಹಾಗೆ ಹಾಗೆ ಅಲ್ಲ, ಫುಲ್ ಎಲ್ಲ ಸರಿ.
ಅಣ್ಣರೇ, ಎಂಕ ಇರು ಇಡಡು. ಬುಕ್ಕ ಚಿಕನ್ ಪಾಡೋಡಿ.
ಲಾಸ್ಟ್ ಲಾಸ್ಟ್
ಲಾಸ್ಟ್ ಪಾಡ್ಯಾರ.
ಸ್ವಲ್ಪ ದೂರದ ಇಡಿ ಶಾನು.
ಅದು ಕಾಣೋದಿಲ್ಲ. ಇದು
ಆಚೆ ಹೋಗచ్చు.
ಆಚೆ ಸಹ ಸರಿ ಸಿಗುದಲ್ಲ. ಇಲ್ಲಿ ಸ್ವಲ್ಪ ಟೊಮೆಟೊಸ್ ಉಂಟಲ್ಲ, ಅದರಿಂದ ಒಂದು ಟೊಮೆಟೊನ ಒಂದಲ್ಲ ಅರ್ಧ ಇಷ್ಟೊಂದು ತಕೊಳ್ಳೋದು, ಬಾಯಿಗೆ ಹಾಕೋದು.
ನೀನು ಹಿಡಿಯೋದು ಬೇಡ ಶಾನು.
ಬಿಂದಕ ಬರ್ತಡೇ ನೈಟ್
ನನ್ನಂತ ಕ್ಯಾಮ್ರಾಮನ್ ಎಲ್ಲಿಂದ ಸಿಕ್ಕುದು ಬಚ್ಚಮ್ಮ? ನನ್ನಂತ ಕ್ಯಾಮ್ರಾಮನ್ ಸಿಕ್ಕುದು.
ಅಕ್ಷಿ ಎಲ್ಲ ತೆಗಿಬೇಡ.
ಅಣ್ಣ, 24ಗೆ ಸ್ವಲ್ಪ 7ಗೆಲ್ಲ ಬಿಟ್ಟೋಗಿ ಬರ್ತೀಯಾ?
ನಮ್ಮ ಇದು ಹುಡುಗಿ.
ಮದುವೆಗೆ ಹೋದ್ರೆ ಬೀಳುದಿಲ್ಲ
ಸ್ವಲ್ಪ ಚಿಕನ್ ಮಸಾಲ ವಾಪಸ್.
ಯಾರ ಮದುವೆ?
ಅಲ್ಲ, ನೈಟ್ ಮಾಡ್ತಾರೆ ಬಿಂದಕ್ಕ.
ಇದು ಸಹ ಬಂದು ನೋಡುವ ಎಂತ ಆಗ್ತಾ ಉಂಟು, ಎಂತೆಲ್ಲ ಆಯ್ತು ಇದಕ್ಕೆ ಈ ಸೈಡು.
ಅದು ಚಿಕನ್ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿದೆ, ಹಾಕಿದೆ.
ನೀರಲ್ಲಿ ಇದೆ.
ನೀರುಳ್ಳಿ ಹಾಕಿದ್ದೇನೆ ಈಗ, ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ.
ಹಾಂ,
ಈಗ ನೋಡಿದ
ಓಕೆ. ಕಾಲು ನಂದು. ಇಲ್ಲಿ ಚಿಕನ್ ಉಂಟು, ಅಲ್ಲಿಗೆ ಸಹ ಅಲ್ಲಿಗೆ ಸಬಬ್ಬ.
ಅಲ್ಲಿ ಪಿಚ್ಚಾಕಿ.
ಈಗ ಟೊಮೆಟೊನ
ಅಣ್ಣ,
ಟೊಮೆಟೊ
ಹಾಕಬೇಕು.
ಟೊಮೆಟೊ ತೊಳೆದು ತಾನ ನಿಂಗೆ ಕುಯ್
ನಂಗೆ ಆಯ್ತು, ಟೊಮೆಟೊ ಉಂಟು ಸಿಂಧು, ನಾನು ತೊಳೆದೆ, ನಾನು ಮಾಡಿದ್ದೇನೆ ಟೊಮೆಟೊ ಕರಿ.
ಬೇಡವಾ?
ಮಿಕ್ಸ್ ಮಾಡೋದು ಬೇಡನಾ?
ಅವೆಲ್ಲ ರೆಡಿ.
ಮಿಕ್ಸ್ ಮಾಡ,
ಅರಿಶಿಣ ಪುಡಿಯಲ್ಲಿ
ಮಿಕ್ಸ್ ಈಗ ಮಾಡಬೇಕು.
ಇಲ್ಲ ಇಲ್ಲ, ಬೇಡ.
ಆಕ್ಚುಯಲ್ ಶೆಫ್ ಬಂದ್ರೆ ಈಗ
ಬಿಂದಕ್ಕಂತ ಫ್ಲೇವರ್.
ಕೆಂಪು ಬಕೆಟು. ಯಾರು ಸೊಪ್ಪೆಲ್ಲ ಹಾಕೊಂಡ್ಯಾ?
ಇಲ್ಲ.
ಬಾಕಿ ಎಲ್ಲರೂ ಇದೆಲ್ಲ ಕೆಲಸ ಮಾಡ್ತಾ ಇರುವಾಗ ನಮ್ಮ ಅಮ್ಮಕ್ಕ ಇದರಲ್ಲೇ ಇದ್ದಾರೆ. ನೀರ್ ಹಾಕ್ಬೇಕು ಸ್ವಲ್ಪ ಚೂರು.
ಶಕ್ತಿ ಇಲ್ಲ ನಂಗೆ.
ಸೆಮಿ ಇದರಲ್ಲಿರುವಾಗ ನೀರು ಹಾಕಿ.
ಬೇಕಾ? ಈಗ ಫೋನ್ ಇಲ್ಲ. ಫೋನ್ ನಾನು ನಿನ್ನೆ ಹೇಳಿದೆ ಮಗ, ಫೋನ್ ಸ್ವಲ್ಪ ಕಣ್ಣು ಎಂತ ಆಗಿತ್ತು ಗೊತ್ತುಂಟ ನಿನ್ನದು?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ನಾನೇನು ಕೊಡ್ಲಿಲ್ಲ ನಾನು. ಚೋಪ್, ಸಾಕು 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 ಸಾಕು. ನಮ್ಮ ದೋರದಿ ಎಕ್ಸ್ಪ್ಲೋರಾ.
ಅಣ್ಣ, ನಂಗೆ ಶಕ್ತಿ ಇಲ್ಲ, ಸಾಕ.
ಕೊತ್ತಂಬರಿ, ಕೊತ್ತಂಬರಿ ಅದು.
ಕೊತ್ತಂಬರಿ ಸೊಪ್ಪು.
ಎಂತದು?
ಇದಕ್ಕೆ
ಈಗ ಬಿಂದು ಚಿಕನ್ ಮಸಾಲೆ ಉಂಟು.
ಸೀನಾ ಸೀನಾ ಬಿಚ್ಚು.
ಬಿಂದು ಕೊಡು ಬಿಂದು.
ಹಾಕುವನ ಸ್ವಲ್ಪ.
ಹಸಿಮೆಣಸು ಹಾಕ್ಬೇಕು.
ಹಸಿಮೆಣಸೆಲ್ಲ ಉಂಟಂತ ಗೊತ್ತಿಲ್ಲ,
ಹಾಕ್ಬೇಕು.
ಆಪುಜಿ ಆಪುಜಿ.
ಹಾಕಬೇಕು.
ಇದೊಂದು ಬಟ್ಟೆ ಇತ್ತಲ್ವಾ?
ಇಲ್ಲಿ ನಮ್ಮ ಅಮ್ಮ, ಅಕ್ಕ, ಪಚ್ಚಮಾಮ, ಅಮ್ಮಕ್ಕ ಎಲ್ಲಿ ಹೋದ್ರು ಗೊತ್ತಿಲ್ಲ.
ನಾವೆಲ್ಲರೂ ಬಿಸಿ.
ಅಡಿಗೆಯಲ್ಲಿ
ನಾನು ಕ್ಯಾಮ್ರಾದಲ್ಲಿ ಬ್ಯುಸಿ.
ಕ್ಯಾಮ್ರಾಮ್ಯಾನ್ ಶಾನಿ ಅವಿನಾಶ್.
ಇಲ್ಲಿ ಬಂದರು ನಮ್ಮ ದೋರ the ಹೆಸರು. ನಂಗೊಂದು ಬಾಯ್ ನಂಗೆ
ಬಿಂದು, ನನಗೆ ಬೇಗ ಬೇಕು.
ಮ್ಯಾಂಗೋ ಎಂತದು. ಮತ್ತೊಂದು ಚಿಕನನ್ನು ಗ್ರೈಂಡ್ ಮಾಡುದು.
ಎಲ್ಲಿಗೆ ಸಿಕ್ಕಿಲ್ಲ.
ಎಂತಾಯ್ತು ಪಚ್ಚಮಾಮ? ಆ!
ನೋಡಿ, ಇದು ಈ ರೀತಿ ಇದೆ.
ಅದು ಆಗ್ಲಿಲ್ಲ ಅದು.
ಟಾರ್ಚ್ ಹೊತ್ತು ಶಾನಿ, ಅದರಲ್ಲಿ ಟಾರ್ಚ್ ಹೊತ್ತು.
ಯಬ್ಬಾ.
ಉಪ್ಪಿದೆ ನೋಡಿ.
ನಕ್ಲೇಬೇಕಾ?
ಮಸಾಲೆ ಎಲ್ಲ ಉಂಟು, ಟೊಮೆಟೊ ಉಂಟು, ಗರಂ ಮಸಾಲೆ ಉಂಟು.
ನನಗೆ ಸ್ವಲ್ಪ ಸಾಕು ಕೊಡು.
ಅಮ್ಮ ಸತ್ಯ ತಿನ್ನೋದಲ್ಲ ಅಲ್ಲ.
ಯಾವುದಂತ?
ಪಚ್ಚಮಾಮ ಮಾಡುದಾನ
ಹಾಂ, ಹೇಳ್ತೀನಿ.
ಅಲ್ಲ, ಅಷ್ಟು ಮಸಾಲ ಹಾಕ್ತಾ ಇದ್ದಾರೆ.
ಮಸಾಲೆ ತಗೊಂಡು, ಮಸಾಲೆ ಕೊಡು, ಮಸಾಲೆ ಕೊಡು.
ಸ್ವಲ್ಪ ಮಸಾಲ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗೋದಲ್ಲ.
ಜಿಂಜರ್ ಹಾಕಿ ಅಲ್ಲ, ಗಾರ್ಲಿಕ್.
ಹೇಗುಂಟು? ಇಂಪಾರ್ಟೆಂಟ್, ಎಲ್ಲ ಆದ ಮೇಲೆ ಕೈ ತೊಳಿಬೇಕು.
ತೊಂದರೆ ಇಲ್ಲ, ಸರಿಯಾದ ಬಾರಿಸು.
ನೀರಾಯ್ತಲ್ಲ. ನಿಮಗೆ ಮಸಾಲೆ ಬೇಡಲ್ಲ ಚಂದ.
ಯಾವುದು ಬೇಡ ಬೇಡ.
ಮೂರು ಸಿಬ್ಲಿಂಗ್ಸ್ ಚಿಟರ್ ಚಾಟರಿಂಗ್. ಅಲ್ಲಿ ಒಂದು
ನನಗೆ ಚಿಕನ್ ಹಾಕಿ ಈ ಹಾಲು ಬೇಕಿತ್ತು, ಇದು ಹಾಕಿದ ಮುಂಚೆ ಇಲ್ಲಿ.
ಅವನು ಅವಳಿಗೆ.
ಇಲ್ವಾ?
ಎಂತ?
ಸಾಕಲ್ಲ? ಆಯ್ತು.
ಎಲ್ಲರೂ ಟಯರ್ಡ್ ಆಗಿದ್ದಾರೆ. ಇಷ್ಟೇ ಕೆಲಸ ಮಾಡಿ.
ಇಷ್ಟೇ ಕೆಲಸ ಮಾಡಿ ಮರ್ಯಾದೆ ತೆಗೆಯ ಬಲ್ಲಿ.
ಇದು ಸಾಕಾ? ಇಲ್ಲ, ವೈರಸ್ ತಾಸಿಂದು ನಾನು ಹೇಳುದು ಹೇಳುದು.
ಅದ ಸೋಪ್ ಹಾಕಿದ್ರೆ ವೈರಸ್ ಏನು ಬೆಳಿಗ್ಗೆ ಇದ್ರಲ್ಲೆಲ್ಲ ಕಾಣಿಸಿದ್ರೆ ಸಾಕು.
ಅವ್ರಿಗೆ ಗೊತ್ತಲ್ಲ ಪಚ್ಚು ಮಾಮ, ಅವರು ಎಷ್ಟು ಚಿಕನ್ ಸಾರು ಮಾಡಿದ್ದಾರೆ.
ಈಗ ಹೌದು ಹೌದು.
ಇದ್ರ ಅಡಿ ಹಿಡಿಬೇಡ.
ಈಗ ಕ್ಲೀನ್ ಮಾಡಿ ಇಟ್ಟಿಬಿಡಿ ಮಾತ್ರ ಮಾಡೋದೆಲ್ಲ ಸರಿ.
ಒಂದನೇ ಹಾಲು ಫಸ್ಟ್ ಬೇರೆ ಇಡಬೇಕು, ಎರಡನೇ ಹಾಲು ಸಹ ಬೇರೆ ಇಡಬೇಕು.
ಯಾಕ?
ಇಲ್ಲಿ ಎಂತ ಇಲ್ಲ ಗೋಣಿಗಳ.
ಅಮ್ಮಿ ಕೋಕೋನಟ್ ನಮಗೆ ಎಲ್ಲರಿಗೂ ಕುಡಿಬೇಕಂದ್ರೆ ಒಂದು 5 ಅಂತ ಬೇಕು.
ಕೊಂಚ ನೀರು
ಯಾಕಂದ್ರೆ ನಂಗೆ ಒಂದು ಕಪ್ ಸಾಕಾಗೋದಿಲ್ಲ.
ಇದು ಅಡಿ ಹಿಡಿಲಿಕ್ಕಿಲ್ಲ, ನೀರಷ್ಟು ಉಂಟು. ಒಂದು ಬಂದು ನೀರಿಂದ ಅದಕ್ಕಿಲ್ಲ. ಚಿಕನ್ ಫಸ್ಟ್ ಹಾಲು ಮಾತ್ರ ಹಾಕುದು ನಾನು.
ಹೆಲೋ ಬಿಂದಣ್ಣ, ಇವತ್ತು ನಾವೆಂತ ಮಾಡುದು?
ಸೆಕೆಂಡ್ ಹಾಲು ಹಾಕ್ತೇನೆ, ಒಂದು ಸಾಕು.
ಇವತ್ತು chicken curry and chicken
ಸ್ವಲ್ಪ ದೂರ ದೂರ.
ಪಫರ
chicken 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 pakoda.
ಕೊಡ.
Pakoda ಮಾಡಲಿಕ್ಕೆ ಅದು ನೀರಾಯಿತು.
ಕೊಡು ಮಗ ಜೀವಿ.
ಇಷ್ಟು ಇದು ಕೋಳಿ ಮಾಡಲಿಕ್ಕೆ, ಇದು ಫ್ರೈ ಮಾಡಲಿಕ್ಕೆ ಎಷ್ಟು ಕಷ್ಟ ಅಂದರೆ, ಶೆಫ್ ಇಲ್ಲಿದ್ದಾರೆ,
ದೂರ ಮಾಡಬೇಡ, ಇದು ಮಾಡಬೇಡ, ಫೇಕ್ ಮಾಡಬೇಡ.
ಶೆಫ್ ಇಲ್ಲಿದ್ದಾರೆ,
ವಿಡಿಯೋ ನೋಡ್ಲಿಕ್ಕೆ ಚಂದ.
ಚಿಕನ್ ಶೆಫ್ ಇಲ್ಲಿದ್ದಾರೆ. ಶೆಫಿನ ನೀಸ್
ಅಸಿಸ್ಟೆಂಟ್ ನೀರು.
ನೀಸ್ ನಾನು ಎಫ್ ಎಲ್ಲಿ ಗೊತ್ತದು ನೀಸ್.
ಅದು ಸ್ಮೆಲ್ಲೇ ಒಳ್ಳೆ ಉಂಟು, ಅದು ಟೇಸ್ಟ್ ಹೇಗೆ ಇರೋದು?
ಬಕ್ವಾಸ್, awesome, never the same, elegant. ಮತ್ತೆ ಕ್ಯಾಮ್ರಾಮ್ಯಾನ್ ಅದಕ್ಕಿಂತ ದೂರ ಇದ್ದಾರೆ.
ಎಂತ ದೂರಿಯುದು?
ಚಿಕನ್
ಬಟಾಟೆ ವಡ.
ಬಟ್ ಇಲ್ಲ, ಬಟಾಟೆಗೆ ಹೋಗ್ಬೋದು.
ಕಬಾಬ್ ರೆಡಿಯಾಗಿದೆ. ಈ ರೀತಿ ಮಾಡಿ ನೋಡಿ, ಒಳ್ಳೆ ಟೇಸ್ಟ್ ಸಿಗ್ತದೆ.
ಹಾಯ್. ಅದು ಪದಾರ್ಥ ಆಗಲಿಕ್ಕೆ ತುಂಬ ಹೊತ್ತಾಗ್ತದೆ ಅಂತೇಳಿ ನಾನು ಫೋನ್ ನೋಡಲಿಕ್ಕೆ ಮತ್ತು ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋದೆ. ಅದು ಪದಾರ್ಥ ಎಲ್ಲ ಆಗಿ ರೆಡಿಯಾಗಿ ಹಸುವಾಗಿ ಹೋಗಿ ಎಲ್ಲ ತಿಂದು ಪದಾರ್ಥ ಖಾಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗೆ ನೋಡ್ತಾ ಇರಿ. ಬಾಯ್ ಬಾಯ್.